Sir ನಮಸ್ಕಾರ.
ನಮಸ್ಕಾರ sir.
Welcome to Silver Screen twenty three YouTube channel.
Thank you sir, thank you.
Renu sir,
Yes sir.
Renu Kumar,
Renukumar, ಹಾಂ, G Renukumar.
G Renukumar sir, ನೀವು ನಿಮ್ಮ ಮೊದಲನೇ ಪಯಣ ಚಿತ್ರರಂಗದ ಕಡೆ ಹೇಗೆ ಶುರು ಆಯಿತು, ಹೆಂಗೆ ಶುರು ಆಯಿತು ಸರ್ ಇದು ನಿಮ್ಮ ಮೊದಲನೇದು ಈ ಚಿತ್ರರಂಗಕ್ಕೆ ನೀವು ಯಾವ ಥರದಲ್ಲಿ ನಿಮ್ಮ ಪಾದಾರ್ಪಣೆಗಳು ಹೆಂಗಾಯ್ತು, ಈ ಕಡೆಗೆ ಸಿನಿಮಾ ರಂಗಕ್ಕೆ ಹೆಂಗೆ ಬಂದ್ರಿ ಎಂಟ್ರಿ?
Yes yes sir, yes. ನಾನು ಅಸಲು ಚೆನ್ನೈಲಿದ್ದೆ. ಚೆನ್ನೈಯಿಂದ ಬೆಂಗಳೂರಿಗೆ ಶಿಫ್ಟ್ ಆದರೆ ನನ್ನ ಮದುವೆ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಬ್ಯಾಂಗ್ಳೂರಿಗೆ ಶಿಫ್ಟ್ ಮಾಡಿದ್ರು ನನಗೆ. ಇಲ್ಲಿ ಬಂದಮೇಲೆ ನಮ್ಮ ರಿಲೇಷನ್ ಒಬ್ಬರು ಇದ್ದರು ಸಿನಿಮಾ ಫೀಲ್ಡಲ್ಲಿ. ಅವ್ರ ಕಡೆಯಿಂದ ನಾನು ಆವಾಗ ಲೈಟ್ ಮ್ಯಾನಾಗೆ ಜಾಯ್ನ್ ಆದೆ. ಅವ್ರ ಜೊತೆಯಲ್ಲಿ ಕ್ಯಾಮ್ರಾ ಅಸಿಸ್ಟೆಂಟಾಗಿ ಜಾಯ್ನ್ ಆಗಿ ಸೆಕೆಂಡ್ ಲೈಟ್ ಮ್ಯಾನಾಗಿ ಜಾಯ್ನ್ ಆದೆ. ಲೈಟ್ ಮ್ಯಾನಾಗಿ ಒಂದು ಏಯ್ಟ್ ಟೆನ್ ಇಯರ್ಸ್ ಲೈಟ್ ಮ್ಯಾನಾಗಿ ಕೆಲಸ ಮಾಡಿದೆ. ಹಾಗೆ ಕೆಲಸ ಮಾಡಿಕೊಂಡು ಮಾಡ್ಕೊಂಡು ಬರ್ತಾ ಇರೋವಾಗ ಒಂದು ದಿನ ದಿಢೀರ್ ಅಂತ ಒಬ್ಬ ಮನುಷ್ಯ ಬಂದು, ನೀವು ಕ್ಯಾಮ್ರಾ ಅಸಿಸ್ಟೆಂಟಾಗಿ ಹೋಗಿ ಫೋಕಸ್ ಪುಲ್ಲರ್ ಅಂತ ಹೇಳಿದ್ರು. ಸರ್, ನನಗೆ ಕೆಲಸ ಗೊತ್ತಿಲ್ಲ ಹೇಗೆ ಅಂತ ಹೇಳಿದ್ರು. ಇಲ್ಲ, ನೀನು ಮಾಡ್ತೀಯ ಹೋಗು, ನಿನ್ನ ಕೆಲಸ ಗೊತ್ತಿದೆ ಅಂತ. ಫಸ್ಟ್ನೇ ಮೂವಿ ಫಸ್ಟ್ ಫಸ್ಟ್ ಕ್ಯಾಮ್ರಾಕ್ಕೆ ಫೋಕಸ್ ಅಂತ ಹೋಗೋದು ನೀ ಮುಡಿದ ಮಲ್ಲಿಗೆ, ಆ ಪಿಕ್ಚರಿಗೆ ಎಂಟ್ರಿ ಆದೆ. ಅಲ್ಲಿ ದೊಡ್ಡ ಕ್ಯಾಮ್ರಾಮನ್ ಮಾಬಾಕ್ಸಿಯವರು, ಆ ಕ್ಯಾಮ್ರಾಮನ್ ಜೊತೆಲಿ ವರ್ಕ್ ಮಾಡಿ ಅವ್ರ ಹತ್ರ ನಾನು ಸಕ್ಸಸ್ ತೊಗೊಂಡೆ. ತಗೊಂಡು ಕ್ಯಾಮ್ರಾ ಅಸಿಸ್ಟೆಂಟ ಒಂದು ಅಷ್ಟು ಕಾಲ ಕ್ಯಾಮ್ರಾ ಅಸಿಸ್ಟೆಂಟಾಗಿಯೇ ಇದ್ದೆ. ಕ್ಯಾಮ್ರಾ ಅಸಿಸ್ಟೆಂಟಾಗಿ ಇರೋವಾಗಲೇ ಬಳಗಾಲಿಟ್ಟು ಒಳಗೆ ಬಾ ಅಂತ ಒಂದು ಮೂವಿಗೆ Dinesh Babu director, S Narayan hero, P K S Das cameraman, ಅವ್ರ ಜೊತೆಲಿ ನಾನು ಕ್ಯಾಮ್ರಾ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಹೇಳಿದ್ರು ದಿನೇಶ್ ಬಾಬು, ಇವನು ಒಳ್ಳೆ ವರ್ಕ್ ಮಾಡ್ತಾಯಿದ್ದಾನೆ, ಇವನು ಯಾವತ್ತಾದರೂ ಆ ಯೂನಿಟ್ ಬಿಟ್ಟು ಬಂದರೆ ನೀವು ಅಸಿಸ್ಟೆಂಟಾಗಿ ಸೇರಿಸ್ಕೊಳ್ಳಿ ಅಂತ ಅವರು ಅವ್ರಿಗೆ ಹೇಳಿದರು. ಕಾರ ಕಾರಣದಿಂದ ಆ ಆಫೀಸ್ ಬಿಡೋದಕ್ಕೆ ನಾನು ಒಂದು ಆರು ತಿಂಗಳ ಕಾಲ ಆಯಿತು. ಆರು ತಿಂಗಳು ಆದಮೇಲೆ ಆಫೀಸ್ ಬಿಟ್ಟೆ. ಬಿಟ್ಟು ದಾಸ್ ಸರ್ ಹತ್ರ ಹೋಗಿ ಜಾಯ್ನ್ ಆದೆ. ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನಾಗ ಆದೆ. ಲೈಟ್ ಮ್ಯಾನಾಗಿದ್ದವನು ಕ್ಯಾಮ್ರಾ ಅಸಿಸ್ಟೆಂಟ್ ಫೋಕಸ್ ಪುಲ್ಲರ್ ಆಗಾದೆ. ಫೋಕಸ್ ಪುಲ್ಲರಿಂದ ಈಗ ಕ್ಯಾಮ್ರಾಮನ್ ಅಸಿಸ್ಟೆಂಟಾಗಾದೆ. ಅಸಿಸ್ಟೆಂಟ್ ಕ್ಯಾಮ್ರಾಮನ್, ಆಪ್ರೇಟಿಂಗ್ ಕ್ಯಾಮ್ರಾಮನ್ ಥರ ಜಾಯ್ನ್ ಆದೆ. ಅಲ್ಲಿ ಕೆಲ ಕಾಲ ಒಂದು ಮೂವತ್ತು ನಲವತ್ತು ಪಿಕ್ಚರ್ ಅವ್ರ ಜೊತೆಲಿ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ. ವರ್ಕ್ ಮಾಡಿದ ಕೂಡಲೇ ದಿಢೀ ಅಂತ ಒಂದು ರಾತ್ರಿ ಒಂದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಒಂದು ಕಾಲ್ ಬಂತು.
ಏನು ಮಾಡ್ತಾಯಿದ್ದೆ ಅಂತ ಕೆಲವರು ಮಲಗಿದ್ದೀನಿ ಅಂತ ಹೇಳಿದೆ. ದಿಢೀ ಅಂತ ಅವ್ರು ಹೇಳಿದ್ರು, ಈ ಪಿಕ್ಚರ್ ಒಂದಿದೆ ಕ್ಯಾಮ್ರಾಮನ್ಯಾಗ ಮಾಡಬೇಕು ಅಂತ ಹೇಳಿದ್ರು. ಸರ್ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಕ್ಯಾಮ್ರಾ ಮಾಡಿ ಮಾಡಬೇಕಂತ ಹೇಳ್ತೀರಲ್ಲ, ಕಾಮಿಡಿ ಮಾಡ್ತೀರಾ ಸರ್ ಅಂತ ಕೇಳಿದ್ರು. ಇಲ್ಲ ಇಲ್ಲ ನೀನೇ ಮಾಡಬೇಕು, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಚಿ ಐದು ಗಂಟೆ ಒಳಗೆ ಸಾರಿ ಐದು ಗಂಟೆ ಒಳಗೆ ಮನೆ ಹತ್ರ ಇರಬೇಕು ಅಂತ ಹೇಳಿದ್ರು ಒಂದು ವ್ಯಕ್ತಿ. ಅದೇ ವ್ಯಕ್ತಿ ಯಾರಂತ ಹೇಳಿದ್ರೆ ಕಲಾ ಸಾಮ್ರಾಟ್ S.Narayan ಅವರು.
ಹ್ಞೂ
ನನಗೆ ಟರ್ನ್ ಅಪ್ ಆಗಿದ್ದೆ ಅಲ್ಲಿ. ಐದು ಗಂಟೆಗೆ ಅವ್ರ ಮನೆ ಹತ್ರ ಹೋದೆ ನಾನು. ಹೆಂಗೂ ಮನೆಯಿಂದ ಆಟೋ ಹಿಡ್ಕೊಂಡು, ಅವಾಗೆಲ್ಲ ಟೂ ವೀಲರ್ ಇಲ್ಲ, ಆಟೋ ಹಿಡ್ಕೊಂಡು ಐದು ಗಂಟೆಗೆ ಹೋದರೆ ಅಲ್ಲಿ ಆರ್ಟಿಸ್ಟ್ ಮೇಕಪ್ ಆಗಿ ರೆಡಿ ಇದ್ದಾರೆ. ಐದು ಗಂಟೆಗೆ ಶಾರ್ಟ್ ತೆಗಿ ಅಂತ ಹೇಳ್ತಾ ಇದ್ದಾರೆ. ನಾನು ಸರ್ ಏನು ಸರ್ ನೀವು ಸಾರ್ ಬರ್ತಾ ಇಲ್ವಾ ಅಂದರೆ, ನೀನು ಶಾರ್ಟ್ ತೆಗಿತೀಯಾ ಇಲ್ವಾ ಅಂತ ನಾನು ಕೇಳಿದ್ರು. ಏನು ಮಾಡ್ಬೇಕು ಸರ್ ಅಂದೆ. ಫಸ್ಟ್ ಪೂಜೆ ರೂಮಿಂದ ಝೂಮ್ ಹಾಕಿದ್ರು. ಆ ಝೂಮ್ ಹಾಕಿ ಅಲ್ಲಿಂದ ಝೂಮ್ ಬ್ಯಾಕ್ ಮಾಡಿದ್ರೆ ಹೀರೋ ಹೀರೋಯಿನಿ ಕೈ ಮುಗಿತಾ ಇರ್ತಾರೆ. ಮತ್ತೆ ತಿರುಗಿ ಇವರು ಬಂದು ಸ್ಟೇ ಮಾಡಿ ಮತ್ತೆ ದೇವ್ರಿಗೆ ಹೋಗ್ಬೇಕು ಶಾರ್ಟ್ ಅಂತ ಹೇಳಿದ್ರು. ಶಾರ್ಟ್ ತೆಗೆದೆ, ಕ್ಲಾಪ್ಸು. ಈ ಪಿಕ್ಚರ್ ಅದೇ ಪಿಕ್ಚರ್ ಬಂದು Cheluvinachittara. ಹೌದು,
ಸರ್, ನೀವು Cheluvinachittara ಮಾಡಿದ್ರಲ್ಲ, ಅದರದ್ದು ಏನಾದರೂ ಒಂದು ಸ್ವಾರಸ್ಯಕರವಾದಂಥ ಘಟನೆಗಳು ನಿಮಗೆ ಯಾವ ಥರ ಫಸ್ಟ್ ನಿಮ್ಗೆ ಫೀಲ್ ಹೆಂಗಾಯ್ತು ಸರ್ ಹೋಗಿ ಅಲ್ಲಿ ಕ್ಯಾಮ್ರಾಮ್ಯಾನ್ ಅಂದಿದ ತಕ್ಷಣ ನಿಮಗೆ?
ನನಗೆ ಆ ಫೀಲೇ ಬಂದಿಲ್ಲ ಸರ್, ಕ್ಯಾಮ್ರಾಮನ್ ಅಂತ ಫೀಲೇ ಬಂದಿಲ್ಲ ನನಗೆ.
ಹ್ಞೂ
S.Narayan ಅವರು ನನ್ನ ಗಾಡ್ ಫಾದರ್ ಥರ. ಅವರು ನನಗೆ ಇದು ಒಂದು ಕೊಟ್ಟ ಮೇಲೆ ಅಲ್ಲಿಂದ ನನ್ನ ಪ್ರಯಾಣ ಇಮಿಡಿಯೇಟ್ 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 ನನಗೆ ಪಿಕ್ಚರ್ಗಳು ಸಿಗ್ತಾನೇ ಇತ್ತು, ಕಂಟಿನ್ಯೂ ಪಿಕ್ಚರ್ಗಳು ಸಿಗ್ತಾ ಇತ್ತು. ಸೆಕೆಂಡ್ ಪಿಕ್ಚರೇ ಉಯ್ಯಾಲೆ ಅಂತ ಒಂದು ಮೂವಿ, ಇಮಿಡಿಯೇಟ್ ಆ ಪಿಕ್ಚರ್ ಮುಗಿದ ಕೂಡಲೇ ಇಮಿಡಿಯೇಟ್ ಇನ್ನೊಂದು ಪಿಕ್ಚರ್, ಹೀಗೆ ಪಿಕ್ಚರ್ ಮೇಲೆ ಪಿಕ್ಚರ್. ನಾನು ಇದುವರೆಗೆ ನಾನು ಇಪ್ಪತ್ತಾರು ಪಿಕ್ಚರ್ ಮಾಡಿದ್ದೀನಿ. ಬಟ್ ಸಕ್ಸಸ್ ಕೊಟ್ಟಿದ್ದು Cheluvinachittara.
Cheluvinachittara.
ಅದ್ರಲ್ಲಿ ಗಿನ್ನಿಸ್ ರಿಕಾರ್ಡ್ ಮಾಡಿದ್ದು ದಕ್ಷ, ದುನಿಯಾ ವಿಜಿ ಹೀರೋ S.Narayan Director.
ಹ್ಞೂ
ಒಂದೇ ಶಾಟಲ್ಲಿ ಒಂದು ಮೂವಿ ಮಾಡಿದ್ದು, two hour twenty two minutes ಒಂದೇ ಶಾಟ್. ಫೈವ್ ಡೇಸ್ ನಾವು ರಿಯಾಕ್ಷನ್ ಮಾಡಿದ್ದು, ಸಿಕ್ಸ್ ಡೇಸು ಮುಗಿತಾ ಬಂತು.
ಹ್ಞೂ
ಅವತ್ತು ನೈಟು ಸ್ಟಾರ್ಟ್ ಮಾಡಿ ಟೂ ಅವರ್ ಟ್ವೆಂಟಿ ಟೂ ಮಿನಿಟ್ಸ್ಲು ಒಂದೇ ಶಾಟ್ ಗಿನ್ನಿಸ್ ರಿಕಾರ್ಡ್ ದಾಖಲೆ. ಇದು ನನಗೆ ಒಂದು ಲೈಫ್ ಕೊಟ್ಟಿದ್ದು. ಟೂ ಅವರ್ಲೇ ಹೇಗೆ ಮಾಡ್ತೀರಾ ಅಂತ ಚಾಲೆಂಜಿಂಗಲ್ಲಿ ಮಾಡಿದ ಪಿಕ್ಚರ್, ಬಟ್ ತುಂಬ ಚೆನ್ನಾಗಿ ಬಂತು. ಹೀಗೆ ನಡೀತಾ ಇದೆ. ಈಗಲೂ ಕುಶಾಲನಗರಕ್ಕೆ ಬಂದಿದ್ದೀನಿ, ಒಂದು ಮೂವಿಗೆ ಲೊಕೇಶನ್ ನೋಡೋಕ್ಕೆ ಬಂದಿದ್ದೀನಿ. ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ಲೊಕೇಶನ್ ತುಂಬ ಚೆನ್ನಾಗಿದೆ. ಇದಕ್ಕೆ ಮೇಲೆ ಆ ದೇವ್ರು ಬಿಟ್ಟಂಗೆ ನಾನು ಹಾಫ್ ಸೆಂಚುರಿ ಹೊಡಿಬೇಕು ಅಂತ ನಾನು ಪ್ಲಾನ್ ಮಾಡ್ತಾಯಿದ್ದೀನಿ. ದೇವ್ರು ಹೇಗೆ ಬಿಡ್ತಾನೋ ಹಾಗೆ ನಡೀತಾ ಹೋಗ್ತಾ ಇದೆ. ಇನ್ನು ನನಗೆ ಇನ್ನೂ ಒಂದು ಹದಿನೆಂಟು ಪಿಕ್ಚರ್ ಬೇಕು.
ಫಿಫ್ಟಿ ಪಿಕ್ಚರ್ ಆಗೋಕ್ಕೆ ಆ ದೇವರು ದಾರಿ ತೋರಿಸ್ದಂಗೆ ನಾನು ಹೋಗ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ಈಗ ಕುಶಾಲನಗರ ಯಾವ ಸಿನಿಮಾಗೆ ಬಂದಿದೆ ಸರ್? ಯಾರು ಸಿನಿಮಾ Director ಯಾರು ಎಲ್ಲ?
ಸರ್, ಈ ಪಿಕ್ಚರಿಗೆ ಟೈಟ್ಲ್ ಇಟ್ಟಿಲ್ಲ ಇನ್ನು. ಡೈರೆಕ್ಟ್ರಿ ಟೈಟ್ಲ್ ಗೊತ್ತು, ಬಿ ಬಿ ರಾಮು ಡೈರೆಕ್ಟ್ರು. ಟೈಟ್ಲ್ ಇನ್ನೂ ಅವರು ನನಗೆ ಹೇಳಿಲ್ಲ. ಆನ್ಲೈನ್ ಕತೆ ಹೇಳಿದ್ರು, ಸಸ್ಪೆನ್ಸ್ ಥ್ರಿಲ್ಲಿಂಗ್ ಪಿಕ್ಚರ್ ಚೆನ್ನಾಗಿದೆ ಸಬ್ಜೆಕ್ಟು, ಆನ್ಲೈನ್ ಕತೆ ಹೇಳಿದ್ರು, ನನಗೆ ಓಕೆ ಆಯಿತು. ಈಗ ಲೊಕೇಶನ್ ನೋಡ್ತಾ ಇದ್ದೀವಿ, ಈ ಅಕ್ಕಪಕ್ಕ ಕುಶಾಲನಗರ ಅಕ್ಕಪಕ್ಕ ಎಲ್ಲ ಲೊಕೇಶನ್ ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಪಿಕ್ಚರ್ ಬಂದ ಮೇಲೆ ನೋಡಿ, ನೀವೆಲ್ಲ ನೋಡಿದ್ರೆ ಅದರಲ್ಲಿ ಒಂದು ಸಕ್ಸಸ್ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ಒಂದು ಸಸ್ಪೆನ್ಸ್ ಪಿಕ್ಚರು, ತುಂಬ ಥ್ರಿಲ್ಲಿಂಗ್ ಆಗಿದೆ. ಆ ಕತೆ ಕೇಳುವಾಗಲೇ ನನಗೊಂಥರ ಜುಮ್ ಅಂತ ಇತ್ತು. ಬಟ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ. ಟೈಟ್ಲ್ ಇಟ್ಟಿಲ್ಲ, ನೆಕ್ಸ್ಟ್ ವೀಕಲ್ಲಿ ಟೈಟ್ಲ್ ನಾವು ಹೇಳ್ತೀವಿ.